Pahi farm near Maddur, Mandya district, Maddur taluk, Kottanahalli ಗ್ರಾಮದ ಪಾಹಿ ಫಾರಂ. ತಮಗೆ ಸಸಿಗಳು ಬೇಕಾದರೆ ಭೇಟಿ ಮಾಡ್ಬೋದು ಸ್ನೇಹಿತರೆ. ಇವತ್ತೆಲ್ಲ ಫುಲ್ಲು ಕಟಿಂಗ್ ನಡೀತಾ ಇದೆ. ಪ್ರಿಯ ವೀಕ್ಷಕರೇ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ. ಇದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೊತ್ನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಡ್ರಾಗನ್ ಫ್ರೂಟ್ ಫಾರ್ಮ್ ಇದು. ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಆವಾಗ ಹಣ್ಣುಗಳಿನ್ನೂ ಬಂದಿರಲಿಲ್ಲ. ಈಗ ಹಣ್ಣುಗಳು ಬಂದಿರೋದನ್ನ ತೋರಿಸೋದಕ್ಕೋಸ್ಕರ, ಯಾವ ರೀತಿ ಗ್ರೇಡಿಂಗ್ ಮಾಡ್ತಾರೆ, ಕಟಾವು ಹೇಗೆ ಮಾಡ್ತಾರೆ ಅನ್ನೋದನ್ನ ತೋರಿಸೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ಇವರು ಕಳೆಗಳನ್ನ ಕೀಳ್ತಾ ಇರ್ತಕ್ಕಂಥದ್ದು. ಏನು ಕಳೆ ಕೀಳ್ತಾ ಇದ್ದೀರಾ ಎಲ್ಲ? ಹಣ್ಣು ಯಾವ ಕಡೆ ಕೀಳ್ತಾ ಇದ್ದೀರಾ? ಆ ಕಡೆ ಕೀಳ್ತಾ ಇದ್ದೀರಾ? ಸ್ನೇಹಿತರೆ, ಇಲ್ಲಿ ಹಣ್ಣು ಕಟಾವು ಮಾಡ್ತಾ ಇದ್ದಾರೆ, ಅದನ್ನ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ, ಯಾವ ರೀತಿ ಕಟಾವು ಮಾಡ್ತಾರೆ ಅಂತೇಳಿ. ಏನ್ ಕಟಿಂಗ್ ಮಾಡ್ತಾ ಇದ್ದೀರಾ?
ಕಟ್ ಮಾಡ್ತಾ ಇದೀವಿ.
ಹಾ, ಮಾಡಿ ಮಾಡಿ.
ತುಂಬಾ ಮುಳ್ಳು ಮಾತ್ರ, ಮುಳ್ಳು ತುಂಬಾ ಮುಳ್ಳು, ಸಖತ್ ಮುಳ್ಳು.
ಹಾ, ಮುಳ್ಳಿದ್ಯಾ? ಏನ್ ಗ್ಲೌಸ್ ಹಾಕೋತೀರಾ ಕಟಿಂಗ್ ಮಾಡ್ಬೇಕಾರ?
ಹಾ, ಹಾಕತ್ತಿದೋ ಇವಾಗ ಹಾಕತ್ತಾವ, ಅವಾಗ ಹಂಗೆ ಮಾಡ್ತಾ ಇದ್ದೋ, ಕೈಯೆಲ್ಲ ಒಂಥರ ಕಪ್ ಕಪ್ ಆಗ್ಬಿಟ್ಟಿತ್ತು.
ಹೌದಾ?
ಹ್ಮ್ ಅದಕ್ಕೆ ಇವಾಗ ಈ ತರ ಕಟ್ ಹಾಕೊಂಡಿವಿ.
ಏನು ಕಟಾವ್ ಮಾಡ್ಬೇಕಾದ್ರೆ ಯಾವ ರೀತಿ ಕಲರ್ ಇಷ್ಟು ಬಂದಿರ್ಬೇಕು ಅಂತ ಏನಾರು ಇದೆಯಾ?
ಹ್ಮ್ ಈ ತರ ಕಲರ್ ಬಂದ್ರೆ ಮಾತ್ರ ಕಟ್ ಮಾಡ್ಬೇಕು.
ಯಾವ ರೀತಿ ತೋರಿಸಿ.
ಈ ತರ ಕಲರ್ ಬಂದಿರ್ಬೇಕು.
ಹ್ಮ್,
ಈ ತರ ಕಲರ್ ಬಂದಿದ್ರೆ ಕಟ್ ಮಾಡ್ಬೇಕು. ಹಸ್ರುಗೈತೆ ಅಂದ್ರೆ ಕಟ್ ಮಾಡುವಂಗಿಲ್ಲ,
ಹಸಿರು ಪೂರ್ಣ ಹಸಿರಿದ್ರೆ ಕಟ್ ಮಾಡಂಗಿಲ್ಲ.
ಕಟ್ ಮಾಡುವಂಗಿಲ್ಲ. ಇದು ಈ ಇದು ಎಲೆ ಈ ತರ ಪಿಂಕ್ ಕಲರ್ ಬಂದೈತೆ ಅಂದ್ರೆ ಕಟ್ ಮಾಡ್ಬೇಕು.
ಸ್ವಲ್ಪ ಸ್ವಲ್ಪ ಪಿಂಕ್ ಕಲರ್ ಬಂದಿದೆ, ಕೆಂಪುದು ಅಂದ್ರೆ ಹಾ ಕಟ್ ಮಾಡ್ಬೇಕು.
ಇದು ಪಿಂಕ್ ಕಲರ್ ಐತೆ ಕಟ್ ಮಾಡ್ಬೇಕು.
ಸ್ವಲ್ಪ ಜಾಸ್ತಿ ಬಂದ್ರೆ ಜಾಸ್ತಿ ಹಣ್ಣಾಗ್ಬಿಟ್ಟಿದೆ ಅಂತ.
ಹಣ್ಣಾಗ್ಬಿಟ್ಟೈತೆ ಅಂತ. ಹ್ಮ್ ಇದು ಇದು ಐದ್ ಎಲೆ ಇದಿದ್ರೆ ಪಿಂಕ್ ಬಂದೈದೆ ಅಂತ, ಇದೆಲ್ಲ ಕಟ್ ಮಾಡ್ಬೇಕು ಅಂತ.
ಹಾ ಹಾ ಹಾ, ಐದೆಲೆ. ಹಾ ಹಾ ಹಾ,
ಹ್ಮ್
ಕಟಾವ್ ಮಾಡಿ ನೋಡೋಣ.
ತುಂಬಾ ಮುಳ್ಳು ಸ ಸಖತ್ ಮುಳ್ಳು.
ಮುಳ್ಳ
ಅಯ್ಯಪ್ಪ, ಕೈಯೆಲ್ಲ ಒಂಥರ ಯಾವ ತರ ಗೊತ್ತೈತೆ ಅನ್ಬಿಡ.
ಹಾಂ ಹಾಂ
ಆಮೇಲೆ ಮೇಲ್ಗಡೆ ಇವೇನು ಕೆಳಗಡೆ ಇದ್ರೆ ಕಟ್ ಮಾಡ್ಕೊಬಿಡ್ಬೋದು.
ಸ್ವಲ್ಪ ತೋರ್ಸ್ ತೋರಿಸ್ಬಿಟ್ಟು ಕಟ್ ಮಾಡಿ ಹಿಂಗೆ.
ಮೇ ಹ್ಮ್ ತಡಿ ತಡಿ ನೋಡಿ ಹಿಡ್ಕೊತೀನಿ ನೋಡಿ, ಬೀಳ್ತದ.
ಹಾಂ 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 ಕಟ್ ಮಾಡಿ.
ಈ ತರ ಮಾಡ್ಬೇಕು ಸರ್.
ಏನು ಕತ್ರಿಲ್ ಕಟ್ ಮಾಡ್ತೀರಿ?
ಹ್ಮ್ ಈ ತರ ಕಟ್ ಮಾಡೋದು ಐತೆ, ಇದ್ರಲ್ಲಿ ಕಟ್ ಮಾಡ್ಬೇಕು.
ಹಾಂ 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 ಹೌದಾ?
ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಐತಲ್ಲ ಸರ್, ನಾವು ಕಟ್ ಮಾಡಕ್ಕಂತೂ ತುಂಬಾ ಕಷ್ಟ ಇರ್ತದೆ.
ಹಾಂ ಮೇಲ್ಗಡೆ ಇರೋ ಕಟ್ ಮಾಡೋಕೆ ಭಾಳ ಹಿಂಸೆ.
ಮೇಲ್ಗಡೆ ಕಟ್ ಮಾಡಬೇಕಾದ್ರೆ ಮುಳ್ಳಲ್ವಾ, ಹುಷಾರಾಗಿ.
ಹಾಂ ಹಾಂ ಹಾಂ
ಆಮೇಲೆ ಕತ್ರಿ ಹಾಕ್ಬೇಕಾದ್ರೆ ಹುಷಾರಾಗಿ ಹಾಕ್ಬೇಕು.
ಹಾಂ ಹಾಂ
ಹಣ್ಣು ಇದಾಗ ಓಪನ್ ಆಗೋಯ್ತದೆ.
ಹೌದಾ?
ಹ್ಮ್ ಹಣ್ಣು ಓಪನ್ ಆಗೋಯ್ತದೆ.
ಸ್ವಲ್ಪ ಯಾಮಾರಿದ್ರು ಹಣ್ಣು ಓಪನ್ ಆಗ್ಬಿಡುತ್ತೆ.
ಹ್ಮ್ ಅದ ಕಟ್ ಮಾಡಿ ರೂಢಿ ಇರೋರ್ಗ್ ಮಾತ್ರ ಕಟ್ ಮಾಡ್ಬೇಕು ಇದ ಸ, ಹಂಗಾದ್ರೆ ಆಗಲ್ಲ.
ಹಾಂ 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 ಮೇಡಮ್, ಇವ್ರು ಯಾರು ಫಾರಿನರ್ಸ್ ಥರ ಇದಾರಲ್ಲ?
ಇಲ್ಲ, ಇವರು ಬೆಂಗಳೂರಿಂದ ಬಂದಿದ್ದಾರೆ.
ಹಾಂ ಹಾಂ
ಬೆಂಗಳೂರಿಂದ ಇಲ್ಲಿ ಹಾರ್ವೆಸ್ಟ್ ಮಾಡಕ್ ಬಂದಿದ್ದಾರೆ. ಅವರೇ ಹಣ್ಣನ್ನೆಲ್ಲ ಕುಯ್ದು ತಗೊಂಡ್ ಹೋಗಕ್ ಬಂದಿದ್ದಾರೆ.
ಓ ಓ ಅವರೇ ಕೊಯ್ಕೊಂಡು ಅವರೇ ತಗೊಂಡು ಹೋಗೋದಕ್ಕೆ ಏನೋ ಆ ಖುಷಿಗೆ, ಆ ಎಂಥೋಸಿಯಾಸಮ್ಗೋಸ್ಕರ ಬಂದಿದ್ದಾರೆ.
ಅವರೇ ತಗೊಂಡ್ ಹೋಗಕ್ ಬಂದಿದ್ದಾರೆ. ಹಾ ಹೌದು, ಡ್ರಾಗನ್ ಫ್ರೂಟ್ ಹಾರ್ವೆಸ್ಟ್ ಮಾಡಕ್ ಬಂದಿದ್ದಾರೆ.
ಹಾಂ, ಅವರೇ ಹಾರ್ವೆಸ್ಟ್ ಮಾಡ್ಕೊಂಡು ತಗೊಂಡೋದ್ರೆ ಅವ್ರಿಗೊಂಥರ ಖುಷಿ, ಅದಕ್ಕೋಸ್ಕರನೇ ಬೆಂಗಳೂರಿಂದ ಬಂದಿದ್ದಾರೆ.
ಹೌದು, ಅವರೇ ಅವರೇ ನೋಡಿ ಅವ್ರಿಗೆ ಯಾವ್ದ್ ಬೇಕೋ ಯಾವ್ದ್ ಚೆನ್ನಾಗಿದೆ ಅಂತ ನೋಡಿ ಅವರೇ ಕಟ್ ಮಾಡಿ ತಗೊಂಡ್ ಹೋಗಕ್ ಬಂದಿದ್ದಾರೆ.
ಓನ್ ಯೂಸ್ಗೆ ಇದು, ಮನೆ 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 ಉಪಯೋಗಕ್ಕೆ.
ಅವ್ರ ಮನೆಗೆ ಮನೆಗೆ ಒಂದ್ ನಾಲ್ಕೈದ್ ಕೆಜಿ ತಗೊಂಡ್ ಹೋಗ್ತಾರೆ. ಬಟ್ ನಮ್ಗೂ ಕಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಓ ಸರಿ <laughs> ಹೌದಾ?
ಹಾ ಹೌದು ಹೌದು,
ಏನೋ ಒಂಥರ ಖುಷಿ ಅವ್ರಿಗೂ. ಮಾಡಿ ಮೇಡಮ್, ಕಟ್ ಮಾಡಿ ನೋಡೋಣ.
ಅವ್ರ ಮಗನ್ನು ಕರ್ಕೊಂಡ್ ಬಂದಿದ್ದಾರೆ.
ಹೌದಾ?
ಹಾ
ಸರಿ, ಬೆಂಗಳೂರಿನಲ್ಲ ಇರೋದವರು?
ಹಾ, ಬೆಂಗಳೂರು ವೈಟ್ ಫೀಲ್ಡ್ ಅಲ್ಲಿ ಇದ್ದಾರೆ.
ಹಾಂ
ಸ್ಪ್ರಿಂಗ್ ಫೀಲ್ಡ್ ಅನ್ನೋ ಅಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ.
ಹೌದಾ?
ಹಾ.
Madam, from where are you from?
I have come from Bangalore, Sarjapura Road.
Sarjapura Road. For what purpose you are coming here?
We have come here to harvest the fresh fruit from uh, Kusuma Akka's farm.
ಹಾಂ ಹಾಂ ಹಾಂ
She's growing chemical-free fruit, so we thought we'll come and experience harvest it.
ಹಾಂ just one day trip like.
Yes.
Hmm okay okay sir. Your name please?
Supriya.
Supriya madam.
Sameer.
Sameer. Okay sir. ಸರಿ, okay madam.
Thank you.
ಹಾಂ,
Thank you.
Thank you.
thanks thanks.
Fruits ಬರ್ತೀರಾ?
Hmm You want the bigger size ones or the smaller size ones?
For me to
ಹಾ, ನಮಸ್ತೆ.
ಹಾ, ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದೆ, ಹಣ್ಣು ಹಣ್ಣುಗಳು ಬಂದ್ಮೇಲೆ ಬರ್ತೀನಿ ಅಂತ ಹೇಳಿದ್ದೆ.
ಹಾ, ಹೌದು
ಈಗೆಲ್ಲ ಫುಲ್ಲು ಫಸಲು ಬಂದಿದೆ.
ಹೌದು, ಬಂದಿದೆ.
ಇದು ಎಷ್ಟನೇ ಕಟಾವು ಮೇಡಮ್ ಇದು?
ಆ, ಇದು ಎರಡನೇ ಕಟಾವು.
ಎರಡನೇ ಕಟಾವು. ಮೊದಲನೇ ಕಟಾವಿನಲ್ಲಿ ಎಷ್ಟು ಟನ್ ಸಿಕ್ತು ಮೇಡಮ್?
ಮೊದಲನೇ ಕಟಾವಲ್ಲಿ one point two.
One point two ton.
ಹಾ,
ಹಾಂ, ಸರಿ ಮೇಡಮ್. ಈಗ ಇವೆ ಈಗ ಮಾಡ್ತಾ ಇರೋದೇನು ನೀವು ಬಾಕ್ಸ್ನಲ್ಲಿ ಇಟ್ಕೊಂಡು ಏನೋ ಮಾಡ್ತಾ ಇದ್ದೀರಿ ಕ್ರೇಟ್ನಲ್ಲಿ?
ಇದು ಗ್ರೇಡಿಂಗ್ ಮಾಡ್ತಾ ಇದೀವಿ.
ಗ್ರೇಡಿಂಗ್ ಅಂದ್ರೆ ಯಾವ ಥರ ಮಾಡ್ತೀರಿ ಮೇಡಮ್?
ಗ್ರೇಡಿಂಗ್ ಅಂದ್ರೆ ಅದೇ ತೂಕ ಮಾಡಿ ಯಾವ್ ಯಾವ್ದು ಹಣ್ಣು ಎಷ್ಟೆಷ್ಟು ಬರುತ್ತೆ. ಇದು two two fifty grams, two three fifty grams, ಅದು ತ್ರೀ ಫಿಫ್ಟಿಯಿಂದ ಫೋರ್ ಫಿಫ್ಟಿ ಗ್ರಾಮ್ಸ್, ಇದು ಫೋರ್ ಫಿಫ್ಟಿಯಿಂದ ಫೈವ್ ಫಿಫ್ಟಿ ಗ್ರಾಮ್ಸ್, ಇದು ಫೈವ್ ಫಿಫ್ಟಿ ಅಂಡ್ ಅಬೌವ್.
ಹಾಂ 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 ಏನಕ್ಕೆ ನೀವು ಈ ರೀತಿ ಗ್ರೇಡಿಂಗ್ ಮಾಡೋದು?
ಇದು ಗ್ರೇಡಿಂಗ್ ಮಾಡಿದ್ರೇನೆ ನಮ್ಗೆ ಅಲ್ಲಿ ಮಾರ್ಕೆಟ್ ಅಲ್ಲಿ ಬೇರೆ ಬೇರೆ ರೇಟ್ಸ್ ಕೊಡೋದು.
ಓ, ಒಂದೊಂದು ಗ್ರೇಡ್ಗೆ ಒಂದೊಂದು ರೇಟ್ ಇದೆ.
ಹಾ, ರೇಟ್.
ಎ ಗ್ರೇಡ್ಗೆ ನಿಮಗೆ ಅಂದಾಜು ಒಂದು hundred rupees hundred and twenty ಸಿಗುತ್ತಾ?
ಹಾ, ಎ ಗ್ರೇಡ್ ಹಾ hundred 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 and twenty ವರೆಗೂ ಸಿಗತ್ತೆ.
ಸಿಗುತ್ತೆ.
ಹ್ಮ್
ಸರಿ ಮೇಡಮ್, ಈಗ ಎಷ್ಟು ಕಟಾವಾಗಿದೆ ಇದು?
ಇದು ಎರಡನೇ ಕಟಾವು.
ಎರಡನೇ ಕಟಾವು.
ಹಾ,
ಅಂದಾಜು ಎಷ್ಟು ಕಟಾವು ಬರ್ಬೋದು ಮೇಡಮ್ ಇದು ಈ ವರ್ಷ ನಿಮ್ಮದು?
ಒಂದು ನಾಲ್ಕು ಕಟಾವು ಬರ್ಬೋದು, ನಾಲ್ಕರಿಂದ ಐದು ಕಟಾವು ಬರ್ಬೋದು.
ಐದು ಕಟಾವು ಬರುತ್ತೆ.
ಹ್ಮ್
ಹಾಂ, ಎಷ್ಟು ಸಾವಿರ ಗಿಡಗಳನ್ನ ಮೇಡಮ್ ನೀವು ಹಾಕಿರೋದು?
ಆ ಹನ್ನೊಂದೂವರೆ ಸಾವಿರ ಗಿಡ.
ಹನ್ನೊಂದೂವರೆ ಸಾವಿರ ಗಿಡ.
ಹ್ಮ್
ಅಂದ್ರೆ ತುಂಬಾ ಕಡಿಮೆ ಆಯ್ತಲ್ವ ನೀವು ಹನ್ನೊಂದುವರೆ ಸಾವಿರ ಗಿಡಕ್ಕೆ ಐದು ಟನ್ ಅವರೇ ಸಿಕ್ಕಿದ್ರೆ?
ಇದು ಮೊದಲನೇ ವರ್ಷದ ಇನ್ನು ಗಿಡ ಬಲ್ತಿಲ್ಲ.
ಹಾ ಹಾ
ಸೊ ನೆಕ್ಸ್ಟ್ ಇಯರ್ಗೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗತ್ತೆ. ಮೂರನೇ ವರ್ಷದಿಂದ ನಮ್ಗೆ ಕರೆಕ್ಟ್ ಆಗಿ ಬೆಳೆ ಸ್ಟಾರ್ಟ್ ಆಗತ್ತೆ.
ಹಾ ಹಾ ಓ ಸರಿ ಸರಿ ಮೇಡಮ್, ಬಲಿಬೇಕಾಗಿದೆ.
ಇನ್ನು ಗಿಡ ಬಲಿಬೇಕು ನಮ್ದು. ಹಾ,
ಈಗ ನೀವು ಯಾವ ಮಾರ್ಕೆಟಿಗೆ ಕಳಿಸ್ಕೊಡ್ತೀರಾ ಇವೆಲ್ಲ?
ಆ ಕೆ ಆರ್ ಪೇಟೆ, Huskur market, Bengaluru.
ಹಾ, K R ಪೇಟೆಲ್ಲಿ ಒಂದು ಮಾರ್ಕೆಟ್ ಇದೆಯಾ?
ಕೆ ಆರ್ ಪೇಟೆಯಲ್ಲಿ ನಮ್ ಗೊತ್ತಿರೋರೊಬ್ರು ತಗೊಂತಾರೆ.
ಹಾ ಹಾ,
ಆ ಮತ್ತೆ ಹುಸ್ಕೂರ್ ಮಾರ್ಕೆಟ್, ಹಾ, ಮತ್ತೆ ಬಾಂಬೆ, ಹಾ, ಕೇರಳ.
ಹುಸ್ಕೂರು ಮಾರ್ಕೆಟ್, ಹ್ಞೂ, ಬಾಂಬೆ, ಕೇರಳ ಈ ಕಡೆ ಹೋಗುತ್ತೆ.
ಹ್ಮ್
ಈಗ ನೀವು ಇಲ್ಲಿ ಮೇನ್ ರೋಡ್ನಲ್ಲಿ ಫುಲ್ ರಿಟೇಲ್ ಮಾರಾಟನ ಮಾಡ್ತೀರಾ?
ಹಾ ಹೌದು, ಮೇನ್ ರೋಡ್ ಅಲ್ಲಿ ರಿಟೇಲು ಮಾಡ್ತೀವಿ.
ಸುಮಾರಾಗಿ ಹೋಗುತ್ತಾ ಇಲ್ಲಿ ಮೇನ್ ರೋಡ್ನಲ್ಲಿ?
ಹಾ, ಪರವಾಗಿಲ್ಲ.
ಹೌದಾ ಹೌದಾ ಮೇಡಮ್, ಸರಿ ಮೇಡಮ್.
ಹ್ಮ್ ಒಂದ್ ಐವತ್ ಅರವತ್ ಕೆಜಿ ಹೋಗತ್ತೆ.
ಹಾಂ ಹೌದಾ.
ಹ್ಮ್
ಈ ಎಲ್ಲ ಕೆಲವು ಹಸಿರಿದೆ, ಕೆಲವು ಕೆಂಪಿದೆಯಲ್ಲ?
ಇದು ನಾವು ಬೆಂಗಳೂರಿಗೆಲ್ಲ ಕಳಿಸ್ಬೇಕು ಅಂದ್ರೆ ಈ ತರ ಪಿಂಕಿಶ್ ಇರೋದ್ ಕಟ್ ಮಾಡಿದ್ರೆ ಆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಅದು ಈ ಕಲರ್ ಬರುತ್ತೆ ಬರುತ್ತೆ ಬಂದ್ಬಿಡುತ್ತೆ.
ಹಾಂ, ಲೈಟ್ ಪಿಂಕ್ ಇರಬೇಕು. ಹಾಂ, ಫುಲ್ ಕೆಂಪು ಬರುತ್ತೆ, ಫುಲ್ ಪಿಂಕ್ ಬಂದ್ಬಿಡುತ್ತೆ. ಹಾಂ, ಈಗ ಸ್ವಲ್ಪ ಹಸಿರಾಗಿರುವಾಗಲೇ ಕಳಿಸ್ಕೊಡ್ಬೇಕು.
ಆ ಇವಾಗ ನಾವು ಕತ್ ಕಿತ್ತು ಪ್ಯಾ ಗ್ರೇಡಿಂಗ್ ಮಾಡಿ ಪ್ಯಾಕ್ ಮಾಡಿ ಅದ್ ಹೋಗೋಷ್ಟ್ರಲ್ಲಿ ನಾಳೆ ಬೆಳಿಗ್ಗೆನೆ ಆಗತ್ತೆ ಅವ್ರಿಗೆ ತಲುಪೋಷ್ಟ್ರಲ್ಲಿ.
ಹಾಂ ಹಾಂ ಹಾಂ
ಹಂಗಾಗಿ ನಾವು ಈ ತರನೇ ಕೀಳ್ಬೇಕು.
ಎಷ್ಟು ದಿನ ಇಡ್ಬೋದು ಮೇಡಮ್ ಇದನ್ನ?
ಇದು ಹದಿನೈದು ಇಪ್ಪತ್ತು ದಿವಸ ಇಡ್ಬೋದು.
ಹದಿನೈದು ಇಪ್ಪತ್ತು ದಿವಸ ಇಡ್ಬೋದಾ?
ಹಾ,
ಹಾಂ.
ಈಗ ನೀವು ನಾಳೆ ಕಳಿಸ್ಕೊಡ್ತೀರಿ?
ಹಾ, ನಾಳೆ ಬೆಳಿಗ್ಗೆ ಹೋಗುತ್ತೆ.
ಹುಸ್ಕೂರ್ ಮಾರ್ಕೆಟ್ಗೆ ಹೋಗುತ್ತಾ?
ಹಾ, ಹುಸ್ಕೂರ್ ಮಾರ್ಕೆಟ್ ಹೋಗುತ್ತೆ.
ಓ ಸರಿ ಸರಿ ಮೇಡಮ್. ಓಕೆ ಮೇಡಮ್, ಇದು ಏನು ಸಪ್ರೇಟಾಗಿ ಪ್ಯಾಕಿಂಗ್ ಮಾಡ್ತಾ ಇದ್ದೀರಲ್ಲ?
ಇದು ಮನೆ ಪರ್ಪಸ್ಸಿಗೆ ನಮ್ಮ ಯಾರು ಆರ್ಡರ್ಸ್ ಕೊಡ್ತಾರೆ, ನಾವು ಆನ್ಲೈನ್ ಅಲ್ಲೂ ಆರ್ಡರ್ಸ್ ತಗೋತೀವಿ.
ಹಾಂ ಹಾಂ
ಗೂಗಲ್ ಫಾರ್ಮ್ ಎಲ್ಲ ಫಿಲ್ ಮಾಡ್ತಾರೆ. ಅವ್ರಿಗೆ two K G box, three K G box ಆ ತರ ಮಾಡಿ ಆನ್ಲೈನ್ ಅಲ್ಲಿ ಬುಕ್ ಮಾಡ್ತಾರೆ, ನಾವು ಅವ್ರಿಗೆ ಡೆಲಿವರಿ ಕೊಡ್ತೀವಿ.
ಹಾಂ ಓ ಆನ್ಲೈನಲ್ಲಿ ಕಳಿಸ್ಕೊಡ್ತೀರಿ? ಹಾಂ, ಓ ಡೋರ್ ಡೆಲಿವರಿ ಕೊಡ್ತೀರಾ?
ಡನ್ಜೋ ಮಾಡ್ತೀವಿ.
ಹಾಂ ಹಾಂ
ಇಲ್ಲಾಂದ್ರೆ ನಮ್ಮ ಮನೆ ಹತ್ರ ನಮ್ಮ ಅಡ್ರೆಸ್ ಕೊಟ್ಬಿಟ್ಟು ನಮ್ಮ ಮನೆಯಿಂದ ಪಿಕ್ ಮಾಡ್ತಾರೆ. ಇಲ್ಲ ಒಂದು ಥರ್ಟಿ ಫಾರ್ಟಿ ಕೆಜಿಸ್ ಒಂದ್ ಕಡೆ ಆರ್ಡರ್ಸ್ ಇದ್ರೆ ಅಲ್ಲಿ ಹೋಗಿ ನಾವು ಕೊಡ್ತೀವಿ.
ಹಾಂ ಹಾಂ ಓ ಸರಿ ಸರಿ. ಅಪಾರ್ಟ್ಮೆಂಟ್ಸ್ಗಳಿಗೆಲ್ಲ ಕಳಿಸ್ಕೊಡ್ತೀರಲ್ಲೂ online through through the online?
ಹಾ ಹೌದು ಹೌದು.
ಹಾಂ ಸರಿ ಸರಿ ಮೇಡಮ್. ನೀವು ಹೊಸ್ಕೂರು ಕಳಿಸ್ಬೇಕಾದ್ರೆ ಏನು ಪ್ಯಾಕಿಂಗ್ ಯಾವ ರೀತಿ ಮಾಡ್ತೀರಿ? ಅದು
ಹುಸ್ಕೂರು ಕಳ್ಸ್ಬೇಕಾದ್ರೆ ಹತ್ತತ್ತು ಕೆಜಿ ಬಾಕ್ಸ್, ಹತ್ತತ್ತು ಕೆಜಿ ಬಾಕ್ಸ್ ಮಾಡ್ತೀವಿ.
ಹತ್ತತ್ತು ಕೆ ಜಿ ಬಾಕ್ಸು, ಒಂದು ಬಾಕ್ಸಲ್ಲಿ ಹತ್ತತ್ತು ಕೆ ಜಿ ಹಾಕ್ಬಿಟ್ಟು ಇದೇ ರೀತಿ ಕರಗೇಟೆಡ್ ಬಾಕ್ಸಲ್ಲಿ ಹಾಕ್ತೀರಾ?
ಹತ್ತು ಕೆಜಿ ಇರತ್ತೆ. ಹೌದು,
ಈ ರೀತಿ ಬಾಕ್ಸಲ್ಲಿ ಹತ್ತತ್ತು ಕೆ ಜಿ ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ.
ಹತ್ತು ಕೆಜಿ ಪ್ಯಾಕ್ ಮಾಡಿ ಕಳಿಸ್ತೀವಿ.
ಹಾಂ ಸರಿ ಸರಿ, okay madam.
Hi, I am Kusuma. I am Kusuma.
Hi, Nisha.
Hi hi.
Hello.
Madam, ಇವರೆಲ್ಲ ಬೆಂಗಳೂರಿಂದ ಬರ್ತಾ ಇರೋದಾ?
ಹಾ, ಇವರೆಲ್ಲ ಬೆಂಗಳೂರಿಂದ ಫಾರ್ಮ್ ಟೂರ್ಗ್ ಬಂದಿದ್ದಾರೆ.
ಹಾಂ, ಫಾರ್ಮ್ ಟೂರ್ಗೆ ಬಂದಿದ್ದಾರಾ?
ಹಾ.
ಓ madam, you are from
Bangalore.
Bengaluru. For what purpose you are coming here?
To see your lovely dragon fruits.
ಹಾಂ, ಸ್ವಲ್ಪ <laughs> volume.
We like to see the fruits, the farm.
ಹಾಂ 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 just just like one day weekend trip.
Yes.
You are from Bengaluru. ಹಾಂ, okay madam, please carry on madam. Okay, thank you.
Hello
ಸ್ನೇಹಿತರೆ, ಇವರೆಲ್ಲ One day weekend trip ಥರ ಬೆಂಗಳೂರಿಂದ ಬಂದಿದ್ದಾರೆ ಫಾರ್ಮ್ ವಿಸಿಟ್ ಮಾಡೋದಕ್ಕೆ, ಫಾರ್ಮ್ ಟೂರ್ ಟೈಪ್.
hello. ಹಾ ಹಾ ಸರಿ.